ಸ್ನೇಹಿತರೆ ನಮಸ್ಕಾರ. ಭಾನುವಾರ ಒಂಬತ್ತನೇ ತಾರೀಕು ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೋನಿಶ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಮತಿ ಗೀತಾ ರೆಡ್ಡಿಯವರು ತಮ್ಮ ಮಗನ ನೆನಪಿಗೋಸ್ಕರ ತಮ್ಮ ಮಗನ ಜನ್ಮ ದಿನಾಚರಣೆಯ ದಿನ ಒಂದು ಅದ್ಭುತವಾದ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಚಾಮರಾಜಪೇಟೆ ಬೆಂಗಳೂರಲ್ಲಿ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಭಾಳ ಅದ್ಭುತವಾಗಿ ಏರ್ಪಡಿಸಿದ್ರು. ತುಂಬ ಚೆನ್ನಾಗಿತ್ತು. ಹೆಂಗಿದೆ, ಯಾವ ಥರ ಇತ್ತು, ಯಾವ ಥರ ಮಾಡಿದ್ರು, ಅನೇ ಈ ಥರ ಕಾರ್ಯಕ್ರಮಗಳನ್ನು ಅಪರೂಪ ನೋಡೋದು. ಒಂದು ಕನ್ನಡ ಶಿಕ್ಷಕರನ್ನು ಗುರುತಿಸಿ, ಕೇ ಬರೀ ಕನ್ನಡ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಗೌರವ ಸಲ್ಲಿಸೋದು, ತಮ್ಮ ಮಗ ಯಾವಾಗಲೂ ನೆನಪಲ್ಲೇ ಇರಬೇಕು, ನಮ್ಮ ಕಣ್ಣು ಮುಂದೆನೇ ಇರಬೇಕು ಅಂತೇಳಿ ತಮ್ಮ ಮಗನ ಜನ್ಮ ದಿನ ದಿನಾಚರಣೆಯ ಆಚರಣೆಯ ದಿನ ಯಾವ ರೀತಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಇದೇ ರೀತಿ ಮುಂದಿನ ದಿವಸದಲ್ಲೂ ಮಾಡ್ಕೊಂಡು ಹೋಗಲಿ ಅಂತ ಅವರಿಗೆ ಒಳ್ಳೆಯದಾಗಲಿ. ಮತ್ತು ನೋಡಿ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ. ಅಕ್ಕ ಮಹಾದೇವಿಯವರ ಸಭಾಂಗಣದಲ್ಲಿ ನಮ್ಮ ಮೋನಿಶ್ ಚಾರಿಟಬಲ್ ಟ್ರಸ್ಟ್ ಗೀತಾ ರೆಡ್ಡಿ ಮೇಡಮ್ ಅವರ ಒಂದು ಮಗನ ಈ ಒಂದು ಕಾರ್ಯಕ್ರಮ ದಿನ, ಜನ್ಮ ದಿನಾಚರಣೆಯ ದಿನ ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ಕಾರ್ಯಕ್ರಮಗಳನ್ನು ಮಾಡಿದಾರಂದರೆ, ಇವರೇ ನಮ್ಮ ಗೀತಾ ರೆಡ್ಡಿ ಮೇಡಮ್ ಅವರು ಈ ಒಂದು ತಮ್ಮ ಮಗನ ದಿನಾಚರಣೆ ದಿನ, ಹುಟ್ಟುಹಬ್ಬ ದಿನಾಚರಣೆ ದಿನ, ಮಗನ ಹಗಲಿ ಸುಮಾರು ಮೂರು ನಾಲ್ಕು ವರ್ಷ ಆಯಿತು. ಮಗನ್ನ ನಾನು ಮರಿಬಾರ್ದು, ನನ್ನ ಮಗನ ಯಾವಾಗಲೂ ನನ್ನ ನೆನಪಲ್ಲೇ ಇರಬೇಕು. ಆ ಮಗನ ಒಂದು ಅಗಲಿಕೆಯನ್ನು ಈ ರೀತಿ ಈ ಕಾರ್ಯಕ್ರಮಗಳನ್ನು ಮಾಡಿ ಹಲವಾರು ಸರ್ಕಾರಿ ಶಾಲೆಗಳು ಬಡ ಮಕ್ಕಳಿಗೆ ಬಟ್ಟೆಗಳು, ಪುಸ್ತಕಗಳನ್ನು ನೀಡ್ತಾನೆ ಬರ್ತಾ ಇದ್ದಾರೆ. ಇವರು ದಾನ ಧರ್ಮ ಮಾಡ್ತಾನೆ ಬರ್ತಾ ಇದ್ದಾರೆ. ಆ ತಮ್ಮ ಮಗನ್ನ ಮರೆಯೋಕ್ಕಾಗ್ದಿರೆ ತಮ್ಮ ಮಗ ಬಹಳ ಆಸೆ ಹೊತ್ತು ನಿಜವಾಗ್ಲೂ ನಾನು ಏನೋ ಒಂದು ಸಾಧನೆ ಮಾಡಬೇಕು, ಪೈಲಟ್ ಆಗಬೇಕು ಅಂತೇಳಿ ಭಾಳ ಅದ್ಭುತವಾಗಿ ಒಂದು ಎಜುಕೇಷನ್ನು ಮಾಡ್ತಾಯಿದ್ದರು. ಏ ಅಕಾಲಿಕವಾಗಿ ಮರಣ ಹೊಂದಿರ್ತಾರೆ. ಆ ಒಂದು ಆ ದುಃಖವನ್ನು ಈ ರೀತಿ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಕೆಲವು ಮಕ್ಕಳನ್ನು ಕರೆಸಿ ಭರತನಾಟ್ಯ ಮಾಡಿಸಿ ತುಂಬ ಅದ್ಭುತವಾದ ಕಾರ್ಯಕ್ರಮ. ಈ ನಿಜವಾಗ್ಲೂ ಎಷ್ಟೋ ಜನ ತಂದೆ ತಾಯಿಯನ್ನು ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಒಂದು ಎರಡು ವರ್ಷ ಇಲ್ಲ ಒಂದು ವರ್ಷ ಮರ್ತು ಬಿಡ್ತಾರೆ. ಆದರೆ ಈ ತಾಯಿ, ನಮ್ಮ ಗೀತಾ ರೆಡ್ಡಿ ಮೇಡಮ್ ತಾಯಿ ನಿಜವಾಗ್ಲೂ ಮಗನ ನೆನಪಿಗೋಸ್ಕರ ಪ್ರತಿ ವರ್ಷವೂ ಆ ಮಗನ ಜನ್ಮ ದಿನಾಚರಣೆಯ ದಿವಸ ಹಲವಾರು ಸಾಧಕರನ್ನು ಕರೆದು ಅವರಿಗೆ ಗೌರವವನ್ನು ಸಲ್ಲಿಸತಕ್ಕಂಥ ಒಂದು ಕಾರ್ಯಕ್ರಮ ಇದು. ಹಲವಾರು ನೋಡಿ ಎಲ್ಲ ಮೇಷ್ಟ್ರುಗಳು ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ನಾವೂ ಕೂಡ ಅಲ್ಲಿ ಹೋಗಿದ್ದೀವಿ ಅಂತಂದು ತುಂಬ ಒಂದು ಖುಷಿ. ಈ ಕಾರ್ಯಕ್ರಮವನ್ನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಯಾಕಂದರೆ ಈ ಥರ ಕಾರ್ಯಕ್ರಮ ಮಾಡೋದು ಅಪರೂಪ. ಕೆಲವರೆಲ್ಲ ಬರ್ತಡೇಗೆ ಬೇಕಾದಂಗೆ ಹಂಗೆ ಪಟಾಕಿ ಹೊಡೆದು ಎಲ್ಲೆಲ್ಲೋ ಊರು ತುಂಬ ಎಲ್ಲ ಏನೇನೋ ಮಾಡ್ತಾರೆ. ಆದರೆ ಈ ರೀತಿ ಮಕ್ಕಳಿಗೆ ಇವ್ರಿಗೂ ಕೂಡ ಸಹಾಯ ಆಗಲಿ ಅಂತೇಳಿ ನೋಡಿ, ಇವರು ಶಿವು ಅಂತ ಇವರು ಒಂದು ಮಕ್ಕಳಿಗೆ ಭರತನಾಟ್ಯ ಕಲಿಸ್ಕೊಡ್ತಾ ಇದ್ದಾರೆ. ಇವರು ಕೂಡ ಭಾಳ ಅದ್ಭುತವಾಗಿ ಭರತನಾಟ್ಯಗಳನ್ನು ಮಾಡಿದರು ಮಕ್ಕಳಿಗೆ. ಇವರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಈ ಕೃಷ್ಣ ಒಂದು ಭಾಗವನ್ನು ಮಾಡಿದರು. ನಿಜವಾಗ್ಲೂ ಅದ್ಭುತವಾದ ಕುರುಕ್ಷೇತ್ರದ್ದು ಮಾಡಿದರು, ಮಹಾಭಾರತದ್ದು ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಇಷ್ಟು ಹಲವಾರು ಶಿಕ್ಷಕರು ಬಂದಿದ್ದರು. ಅದು ನನಗೆ ಏನು ಖುಷಿ ಆಯಿತು ಅಂದರೆ, ಕನ್ನಡ ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಲವಾರು ಜಿಲ್ಲೆಗಳಿಂದ ಬಂದಿದ್ದರು, ಯಾದಗಿರಿಯಿಂದ ಬಂದಿದ್ದರು, ಬಿಜಾಪುರದಿಂದ ಬಂದಿದ್ದರು. ಎಲ್ಲ ಸುತ್ತಮುತ್ತ ನಮ್ಮ ಕರ್ನಾಟಕದ ಕನ್ನಡ ಶಾಲೆಯ, ಕನ್ನಡ ಕರ್ನಾಟಕ ಸರ್ಕಾರಿ ಶಾಲೆಯ ಶಿಕ್ಷಕರನ್ನು ಕರೆಸಿ, ನೀವಿನ್ನ ಮಕ್ಕಳಿಗೆ ಒಳ್ಳೆಯ ಪ್ರೋತ್ಸಾಹ ಕೊಡಿ, ಒಳ್ಳೆಯ ಮಕ್ಕಳನ್ನು ಸೃಷ್ಟಿ ಮಾಡಿ, ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ತಲುಪಿಸಿ ಅಂತ ಹೇಳೋಕ್ಕೆ ಈ ಶಿಕ್ಷಕರನ್ನು ಕರೆದು ಈ ಶಿಕ್ಷಕರಿಗೂ ಕೂಡ ಗೌರವ ಸಲ್ಲಿಸಿದರು. ನಿಜವಾಗ್ಲೂ ಈ ಶಿವು ಅವರು ಭರತನಾಟ್ಯ ಮಾಡಿದರು ಮಕ್ಕಳ ಜೊತೆಗೆ, ಭಾಳ ಅದ್ಭುತವಾಗಿತ್ತು. ಈ ಕೃಷ್ಣನ ಒಂದು ಕಲೆ ತುಂಬ ನಿಜವಾಗ್ಲೂ ಈ ಇಂಥ ಕಾರ್ಯಕ್ರಮಗಳು ನಡೆಯೋದು ಕಡಿಮೆ. ಇನ್ನು ನೂರು ಸತಿ ಹೇಳಿದ್ರು ಕೂಡ ತಪ್ಪಲಾಗಲಾರ್ದು. ನೋಡಿ, ಎಲ್ಲ ಮುಖ್ಯ ಶಿಕ್ಷಕರು ಇವರೆಲ್ಲ ಸರ್ಕಾರಿ ಶಾಲೆಯ, ಅದು ಕನ್ನಡ ಶಾಲೆಯ. ನೋಡಿ, ಈ ಮೇಡಮ್ಮರು ಮೈಸೂರಿಂದ ಬಂದವರು, ಮುಖ್ಯೋಪಾಧ್ಯಾಯರು. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ. ನೋಡಿ, ಎಲ್ಲ ಮೇಷ್ಟ್ರುಗಳು ಇವರೆಲ್ಲ ಹೆಡ್ ಮೇಷ್ಟ್ರುಗಳು. ಗೀತಾ ರೆಡ್ಡಿ ಮೇಡಮ್ಮು, ಒಬ್ಬರು ಸಿನಿಮಾ ಕಲಾವಿದರು ಕೂಡ ಬಂದಿದ್ದರು. ಹಲವಾರು ಶಿಕ್ಷಕರು ಬಂದಿದ್ದರು. ತಮ್ಮ ಮಕ್ಕಳಿಗೋಸ್ಕರ ಏನೇನೋ ಮಾಡ್ತಾರೆ, ಎಲ್ಲೆಲ್ಲೋ ಪಟಾಕಿ ಹೊಡಿತಾರೆ, ಊರು ತುಂಬ ಕೇಕ್ ಕಟ್ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ನಿಜವಾಗ್ಲೂ ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ಆ ತಾಯಿ ಗೀತಾ ರೆಡ್ಡಿ ಮೇಡಮ್ ಅವ್ರಿಗೆ ಕೊಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಮೇಡಮ್ ಅವರೇ, ನಿಮಗಿನ್ನೂ ಒಳ್ಳೆಯ ಆರೋಗ್ಯ, ಒಳ್ಳೆಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವರು ಮೈಸೂರಿಂದ ಬಂದಿದ್ದಾರೆ, ಇವರು ಕೂಡ ಕನ್ನಡ ಶಿಕ್ಷಕರು, ಇವರೂ ಕೂಡ ಕನ್ನಡ ಶಿಕ್ಷಕರು. ನಾಗರಾಜ್ ಸರ್ ಅಂತ ಭಾಳ ಅದ್ಭುತವಾದ, ಇವರು ಕೂಡ ಭಾಷಣ ಭಾಳ ಅದ್ಭುತವಾಗಿ ಚೆನ್ನಾಗಿತ್ತು. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೂ ಹೋಗಿದ್ದು ಕೂಡ ನಮಗೂ ಸಾರ್ಥಕ ಆಯಿತು. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಹೋಗೋ ಭಾಳ ಕಡಿಮೆ, ಬಹಳ ಕಡಿಮೆ. ಎಂತೆಂಥ ಕಾರ್ಯಕ್ರಮಗಳು ಹೋಗ್ತೀವಿ ನೋಡಿ. ಭರತನಾಟ್ಯ ಮಾಡಿರ್ತಕ್ಕಂಥ ಮಕ್ಕಳಿಗೆಲ್ಲ ಒಂದು ನೆನಪಿನ ಕಾಣಿಕೆ, ಅವ್ರಿಗೂ ಬಂದಿರತಕ್ಕಂಥ ಮಕ್ಕಳಿಗೂ ಕೂಡ ಗೌರವಿಸಲಾಯಿತು. ಶಿವು ಅವ್ರಿಗೂ, ಶಿವು ಅವರ ತಂಡ ನೋಡಿ, ಇವರೆಲ್ಲ ಶಿಕ್ಷಕರು, ಕನ್ನಡ ಶಿಕ್ಷಕರು, ಸರ್ಕಾರಿ ಶಾಲೆಯ ಕನ್ನಡ ಶಿಕ್ಷಕರಿಗೂ ಕೂಡ ಅವರ ಸಾಧನೆಗಳನ್ನು ಗುರುತಿಸಿ ಸನ್ಮಾನ ಮಾಡಲಾಯಿತು. ಮತ್ತು ಮಗನ ಒಂದು ಬರ್ತಡೇ ದಿವಸ, ಹುಟ್ಟುಹಬ್ಬದ ದಿವಸ ಈ ಒಂದು ಕೇಕು ಕಟ್ ಮಾಡಿ ಎಲ್ಲರೂ ತಿಂದು ಹುಟ್ಟುಹಬ್ಬ ದಿನಾಚರಣೆ ಆಚರಣೆ ಮಾಡ್ಕೊಂಡ್ರು. ಕನ್ನಡ ಸಾಹಿತ್ಯ ಪರಿಷತ್ತು ಚಾಮರಾಜಪೇಟೆ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿ ನಡೆಸಿಕೊಟ್ರು. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿತ್ತು ಮೇಡಮ್. ನಮಸ್ಕಾರ.